ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಎಲ್ಲ ಒಂದು ಕಡೆ ಇದೆ KRS road ಹೋಗ್ತಾ ಇದ್ದೀವಿ. ನಾವು ನಮ್ಮ ಸ್ನೇಹಿತರೆಲ್ಲ ಒಂದು ಸಣ್ಣ ಮಟ್ಟದಲ್ಲಿ ಪಾರ್ಟಿ ಮಾಡೋಕ್ಕೆ. ಪೂರ್ತಿ ವಿಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಸ್ನೇಹಿತರೆ, ಇದು KRS road ಹೋಯ್ತಾವಿ. ಎಲ್ಲ ಒಂದು ಕಡೆ ಸ್ವಾಮಿಣ್ಣ ಮತ್ತು ಧನುವಣ್ಣ, ನಾವು ಮತ್ತು ಸ್ನೇಹಿತರು ಒಂದು ನಾಲ್ಕು ಜನ ಹೋಗ್ತಾ ಇದ್ದೀವಿ. ಭತ್ತ ಮಾತ್ರ ಸಖತ್ತಾಗೈತೆ ಇಲ್ಲಿ. ನೀರಿಗೂ ಯಾವುದೇ ಥರ ತೊಂದರೆ ಇಲ್ವಲ್ಲ ಈ ಭಾಗದಲ್ಲಿ. ಇದೆಲ್ಲ ಯಾವ ಕಡೆ ನೀರು ಹೋಯ್ತಾ ಇದೆ ಅಂತ ಗೊತ್ತಿಲ್ಲ ಮಾತ್ರ. ಪೂರ್ತಿ ಏನೋ ನೀರು ಹೊಸಿ ಇಲ್ಲ ಮಾತ್ರ. ವಿಶ್ವೇಶ್ವರಯ್ಯ ನಾಲೆ ಕಡೆ ಏನೋ ನೀರು ಬರ್ತಾ ಇಲ್ಲ ಇದು. ಯಾಕೆಂತಂದರೆ ಅಲ್ಲೆಲ್ಲ ಪೂರ್ತಿ ಕಾವಲಿ ಕೆಲಸ ನಡೀತಾ ಇದೆ. ಈ ಕಡೆ ಹೋಯ್ತಾ ಇದೆ, ಇದು ಯಾವ ಕಡೆ ಹೋಯ್ತಾ ಇದೆ ನೀರು ಅಂತ ಗೊತ್ತಿಲ್ಲ. ಇಲ್ಲೆಲ್ಲ ಫುಲ್ಲು ಬೆಳೆ ಎಲ್ಲ ಚೆನ್ನಾಗಿ ಮಾಡವ್ರೆ. ಸುಮಾರು ನಾನು ಈ ರೂಟ್ ಬಂದು ಅಲ್ಲೇ ಸುಮಾರು ತಿಂಗಳೇ ಆಗಿತ್ತು, ಈ ರೂಟ್ ಬಂದೇ ಇರಲಿಲ್ಲ. ಇಲ್ಲೇ KRSಲ್ಲಿ ಏನೋ ಪಾರ್ಸಲ್ ತಗೊಂಡು, ಅದು ಫಸ್ಟು ಟೈಮು ನನ್ನ ಲೈಫಲ್ಲಿ, ಅಂದರೆ ವೀಡಿಯೋಸಲ್ಲಿ ಮಾತ್ರ ನೋಡ್ತಿದ್ದು. ಅಂದರೆ ಫಸ್ಟು ಟೈಮ್ ಅದನ್ನು ತಗೊಂಡಿದ್ದೀವಿ, ಪಾರ್ಸಲ್ ತಗೊಂಡಿದ್ದೀವಿ. ಆಮೇಲೆ ಇಲ್ಲೇ ನಮ್ಗೆ ಹತ್ರ ಆದರೂ ಕೂಡ, ಹತ್ರ ಅಂತಂದರೆ ಏನೋ ಒಂದು 35 ಕಿಲೋಮೀಟ್ರು 40 ಕಿಲೋಮೀಟ್ರ್ ಹತ್ತತ್ರ ಆಗುತ್ತೆ. ಆದರೂ ಒಂದು ಸಲ ಆ ಪ್ಲೇಸ್ಗೆ ಹೋಗಿರ್ಲಿಲ್ಲ. ಇವತ್ತು ಹೋಗ್ತಾ ಇದ್ದೀವಿ ನಾವೆಲ್ಲರೂ. ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಮಳೆ, ಜೋರು ಮಳೆಗಳು, ದೊಡ್ಡ ದೊಡ್ಡ ಮಳೆಗಳೇ ಹುಯ್ತಿದ್ದು. ಇಷ್ಟು ಬರಗಾಲ ಇದ್ರೂ, ಇಂಥ ಬೇಸಿಗೆ ಇದ್ರೂ ಈ ಭಾಗದವ್ರಿಗಂತೂ ನೀರಿಗೆ ಯಾವುದೇ ಥರ ತೊಂದರೆ ಇಲ್ಲ. ಸಖತ್ತಾಗಿ ಬೆಳೆದವ್ರೆ ಭತ್ತ ಎಲ್ಲನೇ ಮಾತ್ರ. ನೋಡಿ, ಎಲ್ಲ ಹಚ್ಚ ಹಸ್ರಾಗಿ ಕಾಣ್ತೈತೆ ಈ ರೂಟು. ಅಂದರೆ ಇವರು ಏನೋ ಪುಣ್ಯ ಮಾಡಿದರು ಅನ್ಕೋತೀನಿ. ಇದೇ ಪಾರ್ಸಲ್, ನಾವೇನೋ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಪಾರ್ಸಲು ಸುಮಾರು ಇದು 1.5 KG ತಗೊಂಡೋಗ್ತಾ ಇರೋದು ಪಾರ್ಸಲು. ಅದು ಏನೈತಿ ಅಂತ ನೀವು ನೋಡ್ತೀರಾ, ವೀಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದು ಹೊಸ ರೂಟು ಈಗ ಹೋಯ್ತಾ ಇರೋದು ನಾವು. ಈ ರೂಟು ಕೆಲವರು ನೋಡಿದ್ರೆ ಗೊತ್ತಾಗ್ಬೋದೇನೋ ಇದು ಯಾವ ಥರ ಹಂಗೆ ಒಂದೇ ಸಮಕೈತೆ, ಸ್ಟ್ರೈಟಾಗದೆ ರೋಡು ನೋಡಿ. ಎಲ್ಲ ಇಲ್ಲೂ ಎಲ್ಲ ಪೂರ್ತಿ ಎಲ್ಲ ಭತ್ತ ಎಲ್ಲ ಚೆನ್ನಾಗಿ ಬೆಳೆದವ್ರೆ ಇಲ್ಲಿ. ಅಂದರೆ ನೀರಿಗೇನು ತೊಂದರೆ ಇಲ್ವಲ್ಲ, ಆ ಕಾರಣಕ್ಕಾಗಿ. ಇದು ಬಂದು ಸ್ನೇಹಿತರೆ ಹೇಳ್ತೀನಿ, ಇದು ಯಾವ ರೂಟ್ ಹೋಯ್ತಾ ಇದ್ದೀನಿ ಅಂತ. ಇದು ಎಡಮುರಿ ಬಲಮುರಿ ಅಂತಾರಲ್ಲ ಆ ರೂಟು. ಯಾಕೆಂತಂದರೆ ಈ ರಸ್ತೆಯಲ್ಲಿ ನಾನು ಫಸ್ಟು ಟೈಮ್ ಬರ್ತಾ ಇರೋದು. ಕಾವಲಿ ನೀರು ಹೋಗ್ತಾ ಇದೆ. ಏನು ಬೇಸಿಗೆ ಊರು ಬಿಸಿಲಿಗೂ ಅದಕ್ಕೂ ಈಜು ಹೊಡಿಯೋರು ಅದೆಷ್ಟು ಜನವೋ, ಕಾವಲಿ ನೀರು ಹೋಯ್ತಾ ಇದೆ. ಈ ರೂಟು, ಈ ಕಲ್ ರೋಡು ಒಂದು ಯಾವುದೋ ಅಡ್ಡ ರೋಡು ಹಿಂಗಾಣೆ ಹೋಯ್ತಾ ಇರೋದು ನಾವು. ಇನ್ನೂ ಒಂದು ರೂಟೇನೋ ಬರ್ಬೋದಂತೆ, ಆ ರೂಟ್ ಗೊತ್ತಿಲ್ಲ ಸದ್ಯಕ್ಕೆ. ಈ ರೂಟಲ್ಲಿ ನಾವು ಫಸ್ಟ್ ಟೈಮು ಹೋಯ್ತಾ ಇರೋದು. ಈ ಕುರಿ ಮೇಯಿಸ್ತಾರವ್ರನ್ನು ಮಾತಾಡಿಸ್ತು. ಇವರು ಸಿರಾ, ತುಮಕೂರು ಸೈಡರಂತೆ ಇವರು, ಸಿರಾದವರು ಕುರಿ ಮೇಯಿಸ್ತಾ ಇದ್ದಾರೆ. ತುಂಬ ಅಲ್ಲಿ ಬೈಲು ತುಂಬ ಐತೆ. ಅಂದರೆ ನಮ್ಮ ಸೈಡವರು ಬೇರೆ ಸೈಡ್ ಹೋಗಿ ಮೇಯಿಸ್ತಾರೆ. ಏನು ನೋಡ್ತಾ ಇದ್ದೀರಾ, ಇದೆ ಬಲ್ಮುರಿ ಅಲ್ಲ, ಇದು ಎಡಮುರಿ. ಫಸ್ಟ್ ಸಿಗೋದು ಈ ರೂಟಲ್ಲಿ, ಫಸ್ಟು ಸಿಗೋದು ಎಡಮುರಿ. ಅಲ್ಲಿ ಆ ಜಾಲರಿ ಏನೈತೆ ಗೇಟು, ಆ ಕಡೆ ಎಲ್ಲ ಜನಗಳು ಪೂರ್ತಿ ಇದ್ದಾರೆ. ಅಂದರೆ ಬೈಕಲ್ಲಿ ಹೋಯ್ತಾ ಇದ್ದಾಗ ಹಿಡಿದ್ವಲ್ಲ, ಅದರಿಂದ ಅಷ್ಟು ಹತ್ರದಿಂದ ಕವರ್ ಮಾಡೋಕ್ಕಾಗಿಲ್ಲ. ಫುಲ್ ಎಲ್ಲ ಎಲ್ಲ ಏನು ಈ ಬಿಸಿಲಿಗೂ ಅದಕ್ಕೂ ಬಿದ್ಕೊಂಡು ಎಲ್ಲ ಈಜು ಹೊಡಿತಾರಯ್ಯ ಸಿಕ್ಕಾಪಟ್ಟೆ. ನೋಡಿ ಗಾಡಿಗಳು ಎಷ್ಟು ಫುಲ್ಲು ಏಕ ಟ್ರಾಫಿಕ್ ಜಾಮ್ ಆಗೋ ರೀತಿ ಫುಲ್ ಗಾಡಿಗಳು ಎಲ್ಲ. ಅಂದರೆ ಎಂಜಾಯ್ಮೆಂಟ್ ಮಾಡೋಕ್ಕೋಸ್ಕರ ಈ ಬೇಸಿಗೆಗೂ ಅದಕ್ಕೂ ಎಲ್ಲ ಈ ನೀರಿಗೆ ಬಿದ್ಕೊಂಡು ಒದ್ದಾಡೋಕ್ಕೆ, ಎಂಜಾಯ್ಮೆಂಟ್ ಮಾಡೋಕ್ಕೆ ಬರ್ತಾಯಿರೋದು. ಈ ರೂಟಲ್ಲಿ ಫಸ್ಟು ಟೈಮ್ ನಾವು ಹೋಯ್ತಾ ಇರೋದು ಅಂತಂದರೆ ಅದೇ ಥರ ಟೂರಿಂಗ್ ಪ್ಲೇಸ್ ಅನಿಸುತ್ತೆ ಇದು. ಈ ಟೂರಿಂಗ್ ಪ್ಲೇಸ್ಗೆ ನಾವು ಇದು ಫಸ್ಟ್ ಟೈಮ್ ಬರ್ತಾ ಇರೋದಲ್ವ, ಜನ ಮಾತ್ರ ಸಿಕ್ಕಾಪಟ್ಟೆ ಅವರೇ. ನೋಡಿ, ಈ ಜಾಗಕ್ಕೆ ಎಲ್ಲೆಲ್ಲಿಂದಲೋ ಬರ್ತಾರೆ ಟೂರಿಸ್ಟು, ಹೆಂಗೆ ಹೆಂಗೆ ಎಂಜಾಯ್ಮೆಂಟ್ ಮಾಡ್ಕೊ ಹೋಗೋಕ್ಕೆ ಎಲ್ಲೆಲ್ಲಿಂದಲೋ ಬರ್ತಾರೆ. ನಾವು ಇಲ್ಲಿ ಹತ್ರದವರೇ ಆಗಿದ್ರು ನಮಗೆ ಇದು ಗೊತ್ತೇ ಇರಲಿಲ್ಲ. ಧನುಣ್ಣರೇ ಫಸ್ಟ್ ಟೈಮು ಇಲ್ಲಿ ಕರ್ಕೊಂಡು ಹೋಗ್ತಾ ಇರೋದು. ನೋಡಿ, ವೆಹಿಕಲ್ ಏಕ ಫುಲ್ಲು ಅಲ್ಲಿ ಗಂಟ್ಲು ಒಸಿ ನಿಂತಿಲ್ಲ. ಅಂದರೆ ನಾವು KRS ಅಲ್ಲಿ ಹತ್ರ ಎಲ್ಲ ಹೋಗಿ ನೋಡಿವಿ, ಕಟ್ಟೆ ಅದು ಮೇಲ್ಗಡೆ ಇದೆಲ್ಲನೇ. ಈ ಕಡೆ ಬಂದಿರಲಿಲ್ಲ, ಅಂದರೆ ನಮಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನೀವೇನಾರ KRS route ಬಂದರೆ ಎಡಮುರಿ ಬಲಮುರಿ ಯಾವ ಕಡೆ ಹೋಗ್ಬೇಕು ಅಂತ ಕೇಳ್ಕೊಂಡು ಬಂದು ಈ ಪ್ಲೇಸ್ಗೆ ಬನ್ನಿ, ಸಖತ್ತಾಗಿರ್ತದೆ. ತುಂಬ ಚೆನ್ನಾಗೈತೆ ಎಲ್ಲ, ಎಂಜಾಯ್ಮೆಂಟು ಎಲ್ಲ ಸಖತ್ತಾಗಿರ್ತದೆ. ಪ್ರತಿಯೊಂಥರ ನಿಮಗೆ ಸೌಲಭ್ಯಗಳು ಎಲ್ಲ ಸಿಗ್ತವೆ ಇಲ್ಲಿ ಈ ರೂಟಲ್ಲಿ ಎಡಮುರಿ ಬಲ್ಮುರಿಗೆ ಬಂದರೆ. ಇನ್ನೇನೋ ಹತ್ತತ್ರ ಈಗ ಬಲ್ಮುರಿ ಸಿಗ್ತದೆ. ಎಡಮುರಿಗಿಂತ ಬಲ್ಮುರಿ ಸಿಕ್ಕಾಬಟ್ಟೆ ಫೇಮಸ್ಸು. ನೋಡಿ, ಇದು ನೀರು ಹಿಂಗೆ ಹರಿತಾ ಇರ್ತದೆ. ಎಷ್ಟು ಜನ ಎಂಜಾಯ್ ಮಾಡ್ತಾವ್ರೆ ಅಂತಂದರೆ ಲೊಕೇಶನ್ ಬಂದು ಇದು ಸಖತ್ತಾಗೈತೆ. ನಾನು ನೋಡೇ ಇರ್ಲಿಲ್ಲ, ಸಖತ್ತಾಗೈತೆ. ಏನೋ ಈ ಬಿಸಿಲಿಗೂ ಅದಕ್ಕೆ ಎಲ್ಲ ಈಜು ಹೊಡಿತಾವ್ರೆ. ಆಮೇಲೆ ಇಲ್ಲಿ ಬಂದು ನಳ್ಳಿ ನಳ್ಳಿ ನಳ್ಳಿ, ಆಮೇಲೆ ಈ ಥರ ಎಲ್ಲ ಮೀನು, ಅದು ಎಂತೆಂಥವೋ ಮೀನುಗಳೆಲ್ಲ ಅವೆ. ಅವೇನೇನೋ ಮೀನುಗಳ ಹೆಸ್ರು ಹೇಳ್ತಾರೆ, ನಮಗೆ ಅವೆಲ್ಲ ಬರೀಕಿಲ್ಲ. ಯಾಕೆಂತಂದ್ರೆ ನಾವೇನು ಅಷ್ಟಾಗಿ ಏನೋ ತಿಂದಿಲ್ಲ ಯಾವತ್ತೂ ಅವೆಲ್ಲ ತಗೊಂಡು. ಇಲ್ಲಿ ಪ್ರತಿಯೊಂದು ಸೌಲಭ್ಯಗಳು ಇಲ್ಲಿ ದೊರೀತವೆ ಒಂದು ಎಂಜಾಯ್ಮೆಂಟ್ ಮಾಡೋಕ್ಕೆ. ರೆಸ್ಟೋರೆಂಟ್ ಥರ ಎಲ್ಲ ಇರುತ್ತೆ. ಇಲ್ಲಿ ನೋಡು, ಇಲ್ಲಿ ಎಷ್ಟೊಂದು ದಾರಿ ಎಲ್ಲ ಕಾರ್ಗಳೆಲ್ಲ ನಿಂತವೆ ಅಂತಂದರೆ ಎಡಮುರಿಗಿಂತಲೂ ಇದು ಬಲ್ಮುರಿ ತುಂಬ ಫೇಮಸ್ ಅಂತೆ. ಇಲ್ಲಿ ಬಂದು ಮೀನು ಸಿಕ್ಕಾಪಟ್ಟೆ ಫೇಮಸ್ಸು. ಈ ಅಂಗಡಿ ಬಂದು ಕುಮಾರಣ್ಣವ್ರದ್ದು, ಅಂದರೆ ಓನರು ಕುಮಾರಣ್ಣರು. ಏನದು ಸ್ಪೆಷಲ್ಲು 1.5 kg ತಗೊಂಡು ಬಂದಿದೆ ಅಂದರೆ ಇದೇ ಸ್ನೇಹಿತರೆ, ಚಾಕ್ನ. ಲೈಫಲ್ಲಿ ಫಸ್ಟ್ ಟೈಮ್ ಈ ಚಾಕ್ನ ಬರೀ ವೀಡಿಯೋಸಲ್ಲಿ ಮಾತ್ರ ನೋಡ್ತಿದ್ದು, ಇದನ್ನು ಟೇಸ್ಟ್ ಮಾಡ್ತಾ ಇರೋದು ಇದೇ ಫಸ್ಟು ಟೈಮು. 1.5 kg ತಗೊಂಬಂದಿದ್ದು, KG 1000 ರೂಪಾಯಿ. ಇದನ್ನು KRS ಹತ್ರ ಈಗ ಹೊಸ್ದಾಗಿ ಓಪನ್ ಆಗೈತೆ, ಅಲ್ಲಿ ಸಿಗುತ್ತೆ. ಪಾರ್ಸಲ್ ತಗೊಬಂದು ಅಲ್ಲೇ ತಿಂದರೆ ಇನ್ನೂ ಸಖತ್ತಾಗಿ ರುಚಿಯಾಗಿರುತ್ತೆ. ನಾವು ಪಾರ್ಸಲ್ ತಗೊಬಂದಿದ್ದು ಒಂದು ಸ್ವಲ್ಪ ಆರೋಗಿತ್ತು. ಫಸ್ಟು ಟೈಮು ತಿಂತಾ ಇದ್ದೀವಿ ನಾವು ಎಲ್ಲ ಸೇರಿಕೊಂಡು, ಸಖತ್ತಾಗೈತೆ. ಅಂದರೆ ಮಟನ್ ತಿಂದಿದ್ದೋ, ತಲೆ ಮಾಂಸ ತಿಂದಿದ್ದೋ, ಚಾಕ್ನ ಮಾತ್ರ ತಿಂದಿರ್ಲಿಲ್ಲ. ಚಾಕ್ನ ತಿಂತಾರೋದು ಇದೇ ಫಸ್ಟು. ಸಖತ್ತಾಗೈತೆ ಚಾಕ್ನ. ಅಂದರೆ ಇದು ಕೇಳಿದ್ದು ನಾವು ಚಾಕ್ನ ಚಾಕ್ನ, ಯಾಕೆಂತಂದರೆ ಎಲ್ಲ ಈಗ ತುಂಬ ಕಡೆ ಎಲ್ಲ ಓಪನ್ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ಕಲಾಸಿಪಾಳ್ಯ ಐತಂತೆ, ಇತ್ತೀಚೆಗೆ ಇಲ್ಲೂ ಎಲ್ಲ ಸೆಂಟ್ರ್ಗಳು ಓಪನ್ ಮಾಡ್ತಾ ಇದ್ದಾರೆ. ಇವರೇ ಕುಮಾರಣ್ಣರು, ಇವ್ರದ್ದೇ ಇದು ಹೋಟ್ಲು. ಇಲ್ಲಿ ಸಿಕ್ಕಾಪಟ್ಟೆ ಮೀನು ಓಡ್ತವೆ ಚೆನ್ನಾಗಿ, ಎಲ್ಲ ಥರದ ಮೀನು, ಅವೇನೋ ಜಿಲೇಬಿಯೋ ಅವೇನೇನೋ ಗೊತ್ತಿಲ್ಲ ಅವ್ರ ಹೆಸರೆಲ್ಲ, ಚೆನ್ನಾಗಿ ಮಾಡ್ತಾರೆ. ಮೀನು ತಗೊಂಡಿದ್ದೋ ಒಂದು 4 ಪೀಸ್ ಮೀನು ತಗೊಂಡಿದ್ದೋ, ಮೀನು ಸಖತ್ತಾಗಿತ್ತು, ಟೇಸ್ಟಾಗಿ ಮಾಡಿದರು ಕುಮಾರಣ್ಣರು. ಈ ಹೋಟೆಲ್ ಹೆಸರು ಬಂದು ದೇವಣ್ಣ ಕೂಲ್ ಪಾರ್ಲರು ಅಂತ ಅಂದ್ಬಿಟ್ಟು.
ಎಲ್ಲ ಅಂಗಡಿಗಳಿಗಿಂತಲೂ ಈ ಅಂಗಡೀಲಿ ಸಿಕ್ಕಾಪಟ್ಟೆ ಮೀನುಗಳು ಖಾಲಿ ಆಯ್ತವೆ. ಏಕೆಂತಂದರೆ ಅಷ್ಟು ಸಖತ್ತಾಗಿ ಅದ್ಭುತವಾಗಿ ಮಾಡ್ತಾರೆ. ದೇವಣ್ಣ ಕೂಲ್ ಪಾರ್ಲರ್ ಅಂತ ಅಂದ್ಬಿಟ್ಟು ಇದು ಹೋಟೆಲ್ ಹೆಸರು. ಈ ಬೇಸಿಗೆ ಟೈಮಲ್ಲಿ ಏನು ಎಂಜಾಯ್ ಮಾಡ್ತಾರೋ ಅದು ಮಳೆಗಾಲದಲ್ಲಿ ಅಷ್ಟು ಎಂಜಾಯ್ ಮಾಡೋಕ್ಕಾಗಲ್ಲ ಅನ್ಕೋತೀನಿ. ಏಕೆಂತಂದರೆ ಈಗೆಲ್ಲ ಬಿಡುವಾಗಿ ಎಲ್ಲ ಈ ಥರ ಒಂದು ಬೇಸಿಗೆ ಬಿಸಿಲಿರೋದ್ರಿಂದ ತುಂಬ ಎಂಜಾಯ್ಮೆಂಟ್ ಮಾಡೋಕ್ಕೆ ಅರ್ಧ ಬರ್ತಾರೆ. ಅದರಿಂದ ಈ ಥರ ಗಾಡಿಗಳೆಲ್ಲ ಹೌಸ್ಫುಲ್ಲು ಇರ್ತವೆ. ಒಟ್ಟಿನಲ್ಲಿ ಅಂತೂ ಇಂತೂ ನಾವು ಈ ಬಲಮುರಿ ಎಡಮುರಿ ನೋಡಿರ್ಲಿಲ್ಲ, ಇವತ್ತು ನೋಡ್ದಂಗಾಯ್ತು. ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಂಗಾಯ್ತು. ಸ್ನೇಹಿತರೆಲ್ಲ ಸಿಕ್ಕವ್ರೆ, ಸ್ನೇಹಿತರ ಜೊತೆ ಒಂದೆರಡು ಮಾತುಗಳು ಕೇಳಿ. ಇಲ್ಲೂ ಸಹ ಸ್ನೇಹಿತರು ಸಿಕ್ಕಿ ಮಾತಾಡ್ಸಿದ್ರು, ನೀವು ರೀಲ್ಸ್ ಮಾಡ್ತೀರಾ ಅಲ್ವಾ ಅಂತ ಅಂದ್ಬಿಟ್ಟು. ತುಂಬ ಖುಷಿ ಆಯಿತು. ಏಕೆಂತಂದರೆ ಎಲ್ಲಿಂದ ಎಲ್ಲಿ ತನಕ ಹೋದ್ರೂ ಸ್ನೇಹಿತರು ಒಂದು ನಾಲ್ಕು ಜನನಾದರೂ ಸಿಗ್ತಾರೆ, ಪ್ರೀತಿಯಿಂದ ಮಾತಾಡ್ತಾರೆ. ತುಂಬ ಖುಷಿ ಆಯಿತು. ಇಲ್ಲಿಗೆ ಬಂದರೆ ಅಲ್ಲಿ ಈಜು ಮುಳುಗಿ ನೀರು ಮುಳುಗಿ ಎಷ್ಟೇ ಬಿಸಿಲಿದ್ರು ಕೂಡ ಹಂಗೆ ಮೈ ತಣ್ಣಗಾಗುತ್ತೆ, ಚೆನ್ನಾಗಿರ್ತದೆ. ಒಂದು ಸಲ ಈ ಕಡೆ ನೀವು KRS ಕಡೆ ಬಂದರೆ ದಯವಿಟ್ಟು ಮಿಸ್ ಮಾಡದೆ ಯಾರೇ ಆಗಲಿ ಎಡಮುರಿ ಬಲಮುರಿ ಈ ಕಡೆ ಬನ್ನಿ. ಅವರೇ ಕುಮಾರಣ್ಣರು, ಅವರ ಹೋಟ್ಲಿಗೆ ಬನ್ನಿ. ಎಲ್ಲ ಥರ ಮೀನುಗಳು, ಪ್ರತಿಯೊಂದು ಥರ ಮೀನುಗಳೆಲ್ಲ ಸಿಗ್ತವೆ. ಸಖತ್ತು ಟೇಸ್ಟಿಯಾಗಿ ಮಾಡ್ತಾರೆ. ಆರಾಮಾಗಿ ಕುಂತಿದ್ದು ನೀವು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ ಸ್ನೇಹಿತರೆ. ಮರಿಬೇಡಿ, ದಯವಿಟ್ಟು ನಮ್ಮ ಈ ವಿಡಿಯೋ ಏನಾರು ನಮ್ಮ ಹಳ್ಳಿ ಸೊಗಡು ವಿಡಿಯೋಗಳು ನಿಮಗೆ ಏನಾರು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಪುಟ್ಟ ಕಲಾವಿದರನ್ನು ಸ್ವಲ್ಪ ಬೆಳೆಸಿ. ಧನ್ಯವಾದಗಳು.